Koppala ದಲ್ಲಿ ಗವಿಸಿದ್ದಪ್ಪ ನಾಯಕನ ಕೊಲೆ ಪ್ರಕರಣ, ಮಗನ ಫೋಟೋ ಹಿಡಿದು ಸಾರ್ವಜನಿಕರ ಕಾಲಿಗೆ ಬಿದ್ದ ತಂದೆ, ಮಗನ ಸಾವಿಗೆ ನ್ಯಾಯ ಸಿಗೋಕೆ ಸಹಕರಿಸಿ ಅಂತ ಮನವಿ. ಆಗಸ್ಟ್ ಹನ್ನೊಂದರಂದು Koppala ದಲ್ಲಿ ಬೃಹತ್ ಪ್ರತಿಭಟನೆ ಹಿನ್ನೆಲೆ ಪ್ರತಿಭಟನೆಗೆ ಸಹಕರಿಸೋಕೆ ವ್ಯಾಪಾರಿಗಳಿಗೆ ನಿಂಗಜ್ಜ ನಾಯಕ ಮನವಿ ಮಾಡ್ತಾ ಇರೋದು. ಕಣ್ಣೀರು ಹಾಕುತ್ತಾ ಜನರ ಕಾಲಿಗೆ ಬಿದ್ದು ಮನವಿ ಮಾಡ್ಕೊಳ್ತಾ ಇದ್ದಾರೆ. Koppala ನಗರದ ವ್ಯಾಪಾರಸ್ಥರಿಗೆ ಕರಪತ್ರವನ್ನ ನೀಡಿ ಮನವಿ ಮಾಡ್ತಾ ಇದ್ದಾರೆ. ಗವಿಸಿದ್ದಪ್ಪ ನಾಯಕನ ಕೊಲೆ ಪ್ರಕರಣ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ವಾಲ್ಮೀಕಿ ಮಹಾಸಭಾ ನೇತೃತ್ವದಲ್ಲಿ ಆಗಸ್ಟ್ ಹನ್ನೊಂದರಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಎದೆ ಎತ್ತರಕ್ಕೆ ಬೆಳೆದಿದ್ದಂಥ ಮಗ ರೋಡಲ್ಲಿ ಹೆಣವಾಗಿ ಬಿದ್ದಿದ್ದ, ಮರ್ಡರ್ ಮಾಡಲಾಗಿತ್ತು. ಇದರಿಂದ ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ. ಮಗನ ಸಾವಿಗೆ ನ್ಯಾಯ ಬೇಕು ಅಂತ ಅಂಗಲಾಚಿ ಕೇಳ್ತಾ ಇದ್ದಾರೆ. ಫೋಟೋವನ್ನು ಹಿಡಿದು ಭಾವುಕರಾಗ್ತಾ ಇದ್ದಾರೆ. ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. Koppala ದಲ್ಲಿ ಗವಿಸಿದ್ದಪ್ಪ ನಾಯಕನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಅವರ ತಂದೆ ಕೈ ಮುಗಿದು ಕಣ್ಣೀರು ಹಾಕಿ ಕಾಲಿಗೆ ಬೀಳುವಂಥ ಈ ದೃಶ್ಯ ಎಂಥವರಿಗಾದರೂ ಭಾವುಕ ಆಗತ್ತೆ, ಕಣ್ಣಲ್ಲಿ ನೀರು ತರಿಸತ್ತೆ ನೋಡಿ ಪಾಪ. ಯಾಕಂದರೆ ಕಷ್ಟಪಟ್ಟು ಸಾಕಿರ್ತಾರೆ, ಓದಿಸಿರ್ತಾರೆ, ಬೆಳೆಸಿರ್ತಾರೆ. ಕಣ್ಣೆದುರೇ ಮಗನ ಸಾವು ಅಂತಂದರೆ ಯಾವ ತಂದೆ ಸಹಿಸ್ಕೊಳ್ತಾರೆ ಅದನ್ನು?
ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ತಾವು ಇಲ್ಲೆಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಎಲ್ಲರೂ ಬಂದು ನಮಗೆ ಸಹಕರಿಸಬೇಕು, ಬೆಂಬಲಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ಇನ್ನೊಬ್ಬರಿಗೆ ಈ ತರ ಆಗಬಾರ್ದು, ಜಾಗೃತರಾಗಬೇಕಂತ ಎಲ್ಲರೂ ಕೈ ಜೋಡಿಸ್ರಿ.
ಎಲ್ಲರೂ ಕೈ ಜೋಡಿಸಿ.
ಎಲ್ಲರೂ ಬರ್ರಿ.
ಯಾರು? ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ ಸರ್, ಸೈಡ್ ನಿಂತು ಕೊಡ್ರಿ ಅವ್ರ ಕೈಯಾಗ. ಮುಂದೆ ಹೋಗ್ಬಿಡ್ರಿ ಯಾರು.
ಸೈಡ್ ನಿಂದ್ರಿ.
ಹಿಂದ್ ಸರಿ ಸರ್, ಹಿಂದ್ ಸರಿ ರೀ, ನೀವು ಮುಂದೆ ಬರ್ರಿ ಸರ್ ನೀವು.
ನಮ್ಮ ಸಮಾಜದವರೆಲ್ಲ ಸೇರಿ ಒಂದು ಪ್ರಾಬ್ಲಮ್ಸ್ ಆಗ್ತದೆ ಸರ್, ಮನವಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ದೊಡ್ಡ ಅಂಗಡಿ ವ್ಯಾಪಾರಸ್ಥರಿಗೆ, ಆಮೇಲೆ ಇಲ್ಲಿ ರೋಡ್ ಮೇಲೆ ಇರುವಂಥ ಡಾಕ್ಟರ್ಸ್ ಆಗಲಿ, ಆಮೇಲೆ ವಕೀಲರಾಗಲಿ, ಏನು ಲೈನ್ ಎಲ್ಲ ಯಾರ್ಯಾರು ಅಂಗಡಿದವರೆಲ್ಲ ಒಂದು ಇದೊಂದು ಮನವಿ ಅವ್ರಿಗೆ ಕೊಟ್ಟು ಸಲ್ಲಿಸ್ಬೇಕಂತ ನಮ್ಮ ಸಮಾಜದ ವತಿಯಿಂದ ಬಂದಿದ್ದೀವಿ ಸರ್. ನಾವು
ಯಾವ ಕಾರಣಕ್ಕಾಗಿ ಮನವಿ ಕೊಡ್ತಾ ಇದ್ರಿ? ಏನ್ ಕೊಡ್ತಾ ಇದ್ರಿ? ಏನ್ ಹೇಳ್ತಾ ಇದ್ರಿ ನೀವು ಅವರಿಗೆ?
ಇದೇನು ಇದೇನು ಮೊನ್ನೆ ಮೂರನೇ ತಾರೀಕಿಗೆ ಕಗ್ಗೊಲೆ ಆಗಿದೆ.
ಏನಾಗಿತ್ತು ನಿಮ್ ಮಗಂದು?
ನನ್ನ ಘೋಷಿತಪ್ಪ ನಾಯಕನ ನನ್ನ ಮಗಂದು ಕೊಲೆ ಆಗಿದೆಯಲ್ಲ, ಆ ಕಾರಣಕ್ಕೋಸ್ಕರ ನಾವು ರೋಡಿಗೆ ಬೀದಿಗೆ ಬಂದು ಬಂದೀವಿ ಸರ್ ಕೇಳಕ್ಕೆ.
ಏನಂತ ಕೇಳಕ್ ಕುಂತೀರಿ ನೀವೆಲ್ಲರಿಗೂ ಈಗ?
ಈಗ ನೋಡಿ ಸರ್, ಇದೇ ದಿನಾಂಕ ಹನ್ನೊಂದು ಸೋಮವಾರ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಲ್ಲ, ಅದ್ರಗೋಸ್ಕರ ಎಲ್ಲ ನಮ್ಮ ಅಂಗಡಿ ಮಾಲೀಕರಿಗೂ ಮತ್ತು ಅದರಲ್ಲಿ ದುಡಿಯುವಂಥವ್ರಿಗೂ ಕೂಲಿ ಕಾರ್ಮಿಕರಿಗೂ ಎಲ್ಲರಿಗೂ ದಯವಿಟ್ಟು ಬಾ ಅಂತ ಮನವಿ ಮಾಡಿದ್ವಿ ಸರ್ ನಾವು.
ಏನಂತ ಇದಾರೆ ಜನರು ಎಲ್ಲ?
ಜನರೆಲ್ಲ ಸಾಕಷ್ಟು ಬೆಂಬಲ ಇದೆ, ನೀವು ಮುಂದುವರಿ, ನಾವೆಲ್ಲ ನಿಮಗೆ ಸಪೋರ್ಟ್ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಸೊ ಹೆಚ್ಚಿಂದ ಪಾಲ್ಗೊಳ್ತೀವಿ ನಾವು, ನೀವೇನು ಮನವಿ ಕೂಡ ಬೇಡ, ನೀವು ನೀವು ಕರೆಲ್ದೆ ನಾವು ಬರ್ತೀವಿ ಅಂತ ಹೇಳಕ್ ಕುಂತಾರೆ ಸರ್ ಎಷ್ಟೋ ಜನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ. ನಾಗರಾಜ, ಇದೀಗ ಕೊನೆಯದಾಗಿ ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥ ಕೆಲಸ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಏನಿದೆ?
ಆ, ನೀತಿ ಅಂದ್ರೆ Koppala ದಲ್ಲಿ ಏನ್ ಗವಿಸಿದ್ದಪ್ಪ ನಾಯಕ ಕೊಲೆ ವಿಚಾರವಾಗಿ ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಅದ್ರ ಜೊತೆ ಜೊತೆಗೆ ಏನಂದ್ರೆ ಗವಿಸಿದ್ದಪ್ಪ ನಾಯಕನ ಕೊಲೆಗೆ ಬಹಳಷ್ಟು Koppala ದಲ್ಲಿ ಆ, ಎಲ್ಲಾ ಸಮುದಾಯದ ಮುಖಂಡರು ಕೂಡ ಆಕ್ರೋಶ ಹೊರಹಾಕ್ತಿದ್ದಾರೆ. ಅದ್ರ ಜೊತೆಗೆ ಆ, ಏನಂತಂದ್ರೆ ಆಗಸ್ಟ್ ಹನ್ನೊಂದನೇ ತಾರೀಕರಂದು ವಾಲ್ಮೀಕಿ ಸಭಾ ವಾಲ್ಮೀಕಿ ಮಹಾಸಭಾ ನೇತೃತ್ವದಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ನೇತೃತ್ವದಲ್ಲಿ ಎಲ್ಲಾ ಸಮುದಾಯವನ್ನು ಇಟ್ಕೊಂಡು ಒಂದು ಉಗ್ರವಾದಂತ ಪ್ರತಿಭಟನೆ ಮಾಡಲು ಕೂಡ, ಅಂದ್ರೆ ಬೃಹತ್ ಆದಂತ ಪ್ರತಿಭಟನೆ ಮಾಡಲು ಕೂಡ ವಾಲ್ಮೀಕಿ ಸಹ ಮಹಾಸಭಾ ಮುಂದಾಗಿರುತ್ತದೆ. ಏನು ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರದಂದು Koppala ದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಆ ಪ್ರತಿಭಟನೆಗೆ ಏನಂದ್ರೆ ಸಾವಿರಾರು ಸಂಖ್ಯೆಯ ಆ, ಏನ್ ವಾಲ್ಮೀಕಿ ಸಮ ಸಮಾಜ ಏನಂದ್ರೆ ಜನರು ಇರ್ಬೋದು, ಅದ್ರ ಜೊತೆಗೆ ಬೇರೆ ಬೇರೆ ಸಮಾಜದ ಮುಖಂಡರು ಕೂಡ ಭಾಗಿಯಾಗಿರುವಂತ ಭಾಗಿಯಾಗುವ ಆ, ನಿರೀಕ್ಷೆ ಇರುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಈಗಾಗಲೇ ಬಹಳಷ್ಟು ಅಂದ್ರೆ ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷ ಸೇರಿದಂತೆ ಆ, ಎಲ್ಲಾ ಪಕ್ಷದ ಮುಖಂಡರು ಎಲ್ಲಾ ಪಕ್ಷದ ಮುಖಂಡರು ಕೂಡ ಬೆಂಬಲ ಸೂಚಿಸ್ತಾರೆ. ಅದ್ರ ಜೊತೆಗೆ ಏನಂತಂದ್ರೆ ಆ ಪ್ರತಿಭಟನೆ ಕೂಡ ಬೆಂಬಲ ಮಾಡ್ತೀವಿ ಅಂತೇಳಿ ಎಲ್ಲಾ ಸಮುದಾಯದ ಮುಖಂಡರು ಕೂಡ ಹೇಳಿರುವಂತದ್ದು. ಆದ್ರೆ ಗವಿಸಿದ್ದಪ್ಪ ನಾಯಕನ ಕೊಲೆಗೆ ಇದೀಗ ಏನಂದ್ರೆ ಅವ್ರ ಕುಟುಂಬ ಕುಟುಂಬಸ್ಥರ ಕಣ್ಣೀರು ಮ- ಏನಂದ್ರೆ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಅವರ ಏನಂದ್ರೆ ಅಸಮಾಧಾನ ಕೂಡ ಹೊರ ಆಗ್ತದೆ. ಯಾಕಂತಂದ್ರೆ ಇಷ್ಟೆಲ್ಲಾ ಆರೋಪಿಗಳ ಏನ್ ನಾಲ್ಕು ಜನ ಆರೋಪಿಗಳ ಬಂಧನ ಮಾಡಿದ್ರೆ, ಆದ್ರೆ ಇದ್ರ ಹಿಂದೆ ಬಹಳಷ್ಟು ಜನರ ಕೈವಾಡ ಇದೆ. ಆ ಕಾರಣಕ್ಕಾಗಿ ಪೊಲೀಸರು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಈ ಈ ಈ ಪ್ರಕರಣವನ್ನ ಸಿಬಿಐ ತನಿಖೆ ವಹಿಸಬೇಕು. ಅದ್ರ ಜೊತೆಗೆ ಆ, ಏನಂತಂದ್ರೆ ನಮ್ಮ ನಮ್ಮ ಪ- ಪ- ಏನ್ ಮಗನ ನ್ಯಾಯ ಸಾವಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಸ್ವತಃ ಏನ್ ಗವಿಸಿದ್ದಪ್ಪ ನಾಯಕನ ತಂದೆ ಇದೀಗ ಅವರ ಮಗನ ಫೋಟೋ ಇಟ್ಟು ಪ್ರತಿಯೊಂದು ವ್ಯಾಪಾರಸ್ಥರ ಬಳಿ ಹೋಗ್ತಾ ಇದಾರೆ. ಏನ್ ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರ Koppala ದಲ್ಲಿ ಬೃಹತ್ ಪ್ರತಿಭಟನೆ ಇದೆ. ಆ ಕಾರಣಕ್ಕಾಗಿ ವ್ಯಾಪಾರಸ್ಥರು ನಮಗೆ ಬೆಂಬಲ ಕೊಡ್ಬೇಕು, ನನ್ನ ಮ- ನನ್ನ ಮಗನ ಸಾವಿಗೆ ನೀವೇ ನ್ಯಾಯ ಕೊಡಿಸ್ಬೇಕು ಅಂತೇಳಿ ವ್ಯಾಪಾರಸ್ಥರ ಕಾಲು ಹಿಡಿದು ಕೂಡ ಮನವಿ ಮಾಡ್ತಾ ಇದ್ದಾರೆ. ಜೊತೆಗೆ ಕರಪತ್ರ ಕೂಡ ಹಂಚ್ತಾ ಇದಾರೆ. ಅವರ ಏನ್ ಆ ದೃಶ್ಯ ನೋಡಿದ್ರೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ನೋವಾಗುತ್ತೆ. ಏನು ಸ್ವತಃ ನನ್ನ ಮಗನನ್ನು ಕಳೆದುಕೊಂಡಂತ ತ- ಆ ತಂದೆಯ ನೋವು ಏ- ಕೇವಲ ಅಂದ್ರೆ ಇನ್ನು ಅವ್ರ ಕುಟುಂಬಕ್ಕೆ ಮಾತ್ರ ಅಲ್ಲ, ಇಡೀ Koppala ಕ್ಕೆ ಆ ಮನೆ ಮಾಡಿರುವಂತದ್ದು. ಆ ಕಾರಣಕ್ಕಾಗಿ ಈ ಗವಿಸಿದ್ದಪ್ಪ ನಾಯಕನ ಸ್ಥಿತಿ ಮತ್ತಾರಿಗೂ ಬಾರದಿರ್ಲಿ ಅಂತೇಳಿ ಸ್ವತಃ ಕುಟುಂಬಸ್ಥರು ಹೇಳ್ಕೊಂಡಿರ್ತದ್ದು. ಅದ್ರ ಜೊತೆಗೆ ಏನಂದ್ರೆ ಪ್ರತಿ ವ್ಯಾಪಾರಸ್ಥರ ಬಳಿ ಹೋಗಿ ಕಾಲ್ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ನಮ್ಗೆ ಬೆಂಬಲ ಸೂಚಿಸಿ, ಅದ್ರ ಜೊತೆಗೆ ನಮ್ಮ ಮಗನ ನ್ಯಾಯಕ್ಕೆ ನ- ಸಾವಿಗೆ ನ್ಯಾಯ ಕೊಡಿಸ್ಬೇಕು. ಅದ್ರ ಜೊತೆಗೆ ಈ ಈ ರೀತಿ ಘಟನೆ ಮುಂದೆ Koppala ದಲ್ಲಿ ಯಾವತ್ತೂ ಆಗ್ಬಾರ್ದು. ಎಲ್ಲರೂ ಕೂಡ ಸಾಮರಸ್ಯ ಇದ್ದೀವಿ, ಆದ್ರೆ ಕೆಲವೊಂದಿಷ್ಟು ಜನರು ಏನಂದ್ರೆ ಸಾಮರಸ್ಯ ಕೆಡಿಸುವಂತ ಕೆಲಸ ಮಾಡ್ತಾರೆ.
ಓಕೆ,
ಆ ಕಾರಣಕ್ಕಾಗಿ ಬೆಂಬಲ ಕೊಡ್ಬೇಕಂತೇಳಿ ಕೇಳ್ಕೊಂಡಿರ್ತದ್ದು ನೀತಿ.
Thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಲ್ಲೆಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಎಲ್ಲರೂ ಬಂದು ನಮ್ಗೆ ಸಹಕರಿಸ್ಬೇಕು, ಬೆಂಬಲಿಸ್ಬೇಕಂತಂದು ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ ಸರ್.